ಬಾನು ಮುಷ್ತಾಕ್ ಅವರನ್ನ ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಯಾಗಿರುವಂತ ದಸರಾದ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹಬರು ಕರೆದ ಮರುಕ್ಷಣವೇ ನಾವು ಅದಕ್ಕೆ ತಕರಾರನ್ನು ಎತ್ತಿದೀವಿ ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿರೋದ್ರ ಬಗ್ಗೆ ಅರಿಶಿನ ಕುಂಕುಮದ ಬಗ್ಗೆ ಭಾನು ಮುಷ್ತಾಕ್ ಅವರು ತಕರಾರನ್ನು ಹೊಂದಿದ್ದಾರೆ ಅವರನ್ನ ಸಹಿಸಿಕೊಳ್ಳುವಂತಹ ಸೌಹೃದಯತೆ ಆಕೆಯಲ್ಲಿಲ್ಲ ಆಕೆ ಮಸೀದಿ ಒಳಗಿನ ಮುಲ್ಲಾ ತರದಲ್ಲಿ ಎರಡ್ ಸಾವಿರದ ಇಪ್ಪತ್ ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದರೆ ಹಾಗಾಗಿ ನಿಮ್ಮ ನಿರ್ಧಾರವನ್ನು ಮರುಚಿಂತನೆಯನ್ನು ಮಾಡಿ ಅಂತ ಕೇಳ್ಕೊಂಡಿದ್ರು ಆದ್ರೆ ಸಿದ್ದರಾಮಯ್ಯನವರು ಒಂದು ದಿನನೂ ಕೂಡ ಸಮರ್ಥನೆ ರೂಪದಲ್ಲಿ ಸರಿಯಾದ ಉತ್ತರ ಕೊಡ್ಲಿಲ್ಲ ನಿಸಾರ್ ಅಹ್ಮದ್ ಅವರು ಬಂದಿರಲಿಲ್ಲವಾ ಅಂತಾರೆ ನಿಸಾರ ಅವರು ಅವರ ಸಾಹಿತ್ಯದ ಕನಿಷ್ಠ ಜ್ಞಾನ ಸಿದ್ದರಾಮಯ್ಯ ಅವ್ರಿಗೆ ಅವ್ರಿಗೆ ಮಾತನಾಡ್ತಾ ಇರಲಿಲ್ಲ ನಿತ್ಯೋತ್ಸವ ಬರೆದಂತಹ ಬೆಣ್ಣಕಂತ ಕೃಷ್ಣ ಅಂತ ಹೇಳಿ ಕ್ರಿಸ್ತನ ಬಗ್ಗೆ ಪ್ರೀತಿಯಿಂದ ಬರೆದಂತಹ ಅವರಿಗೂ ಈ ಮಸೀದಿಯ ತರ ಮಾತನಾಡುವಂತಹ ಬಾನು ಮುಷ್ತಾಕ ವ್ಯತ್ಯಾಸ ಗೊತ್ತಿಲ್ವಾ ಸಿದ್ದರಾಮಯ್ಯವರೇ ಇದೇನು ನಿಮ್ಮ ಸೆಕ್ಯುಲರ್ ಕಾರ್ಯಕ್ರಮ ಅಲ್ಲ ಇದು ಇದು ರಿಲಿಜಿಯಸ್ ಪ್ರೋಗ್ರಾಮ್ ಇದು ಹಾಗಾಗಿ ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿತು ಬಾನು ಮುಷ್ತಾಕ್ ಅವರು ಮಾಡುವಂತಹ ಭಾಷಣದ ವಿಡಿಯೋನು ಕೂಡ ನಾವು ಹೊರಗೆ ಹಾಕಿ ಆಕೆಯ ನಿಜ ರೂಪವನ್ನು ಬಹಿರಂಗ ಮಾಡಿ ಆದ ನಂತರ ಆಕೆ ಕನಿಷ್ಠ ಕನ್ನಡಿಗರ ಕ್ಷಮೆ ಕೇಳುವಂತ ಕೆಲಸನು ಮಾಡಲಿಲ್ಲ ಹಾಗಾಗಿ ನಾವು ಅದಕ್ಕೆ ವಿರೋಧಿಸ್ತಾ ಬಂದು ಈಗ ಕೋರ್ಟ್ ಅನ್ನು ಕೂಡ ಅಪ್ರೋಚ್ ಮಾಡಿದ್ವಿ ಹಾಗೆ ನಮ್ಮ ಹಿಂದೂ ಜಾಗರಣ ವೇದಿಕೆಯವರು ಚಾಮುಂಡಿ ಬೆಟ್ಟ ಚಲೋ ಅಂತ ಹೇಳಿ ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರು ಸಿದ್ದರಾಮಯ್ಯ ಆ ಪಾದಯಾತ್ರೆಗೂ ಪ್ರಜಾತಾಂತ್ರಿಕವಾಗಿ ನಡೆಯುವಂತ ಒಂದು ಪ್ರತಿಭಟನಾ ಪಾದಯಾತ್ರೆಗೂ ಕೂಡ ಅವಕಾಶವನ್ನ ಮಾಡಿಕೊಡದಲೇ ಒಂದವ್ರನ್ನೆಲ್ಲ ಕುರ್ಬಾರಹಳ್ಳಿ ಸರ್ಕಲ್ ಅಲ್ಲಿ ಅರೆಸ್ಟ್ ಮಾಡಿ ಎಲ್ಲಾ ಕಡೆನೂ ನಮ್ಮ ಕಾರ್ಯಕರ್ತರನ್ನು ಒಂದ್ ರೀತಿಯಲ್ಲಿ ಅಟ್ಟಿಸ್ಕೊಂಡು ಹೋಗಿ ಅರೆಸ್ಟ್ ಮಾಡುವಂತ ಕೆಲಸ ಇವತ್ತು ನಡೀತಾ ಇದೆ ಇದು ಸಿದ್ದರಾಮಯ್ಯವರು ತಾಲಿಬಾನಿ ಸರ್ಕಾರವನ್ನ ನಡೆಸ್ತಾ ಇದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನಗಳೆಲ್ಲ ಜನಕ್ಕೂ ಕೂಡ ಮನವರಿಕೆ ಆಗೋಗಿದೆ ಆದ್ರೆ ನಾ ಸಿದ್ದರಾಮಯ್ಯ ಕೇಳ್ತೀನಿ ಸರ್ ಇದೇ ನೀವು ವಿರೋಧ ಪಕ್ಷದ ನಾಯಕರಾಗಿ ಬಳ್ಳಾರಿಗೆ ಪಾದಯಾತ್ರೆ ಹೋಗಿದ್ರಲ್ಲ ಅವತ್ತು ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು ಅವತ್ತು ನಾವು ಹಿಂಗೆ ನಡ್ಕೊಂಡಿದ್ವಾ ಸರ್ ನಿಮ್ಗೆ ನೀವು ಊರೂರಲ್ಲೆಲ್ಲ ಎಲ್ಲಾ ಅಯ್ಯಿಂದ ಸಮ್ಮೇಳನಗಳನ್ನ ಮಾಡಿದ್ರಿ ಆಗ ನಿಮಗೆ ಏನಾದ್ರು ನಾವು ತಡೆಯಾಕಿ ಬಂದಿದ್ವಾ ನಿಮ್ಮ ಹೋರಾಟಗಳಿಗೆ ಏನಾದ್ರು ನಾವು ಅಡ್ಡಿಪಡಿಸಿದ್ವಾ ನೀವು ಕಾ ಹೇಳಿ ಕೇಳಿ ಕಾನೂನು ಪದವೀಧರರಾಗಿ ಪ್ರಜಾತಂತ್ರದಲ್ಲಿ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಹಕ್ಕನ್ನ ಅವಕಾಶನ ಕೊಟ್ಟಿದ್ವಿ ಆ ನಮ್ಮ ಹಕ್ಕನ್ನ ಅವಕಾಶವನ್ನು ಕಿತ್ಕೊಳಕ್ ಹೋಗ್ತಾ ಇದೀರಲ್ಲ ಅದ್ರ ಜೊತೆಗೆ ನೀವೊಬ್ಬ ಕನ್ನಡಿಗನಾಗಿ ಕನ್ನಡದ ಬಗ್ಗೆ ಇಷ್ಟು ಅಸಡ್ಡೆಯ ಮಾತುಗಳನ್ನ ಆಡಿದ್ರಲ್ಲ ಭುವನೇಶ್ವರಿ ತಾಯಿ ಬಗ್ಗೆ ಅಸಡ್ಡೆ ಮಾತಾಡಿದರಲ್ಲ ನೀವೇ ಅಧಿಕೃತ ಸುತ್ತೋಲೆ ಮುಖಾಂತರವಾಗಿ ಒಪ್ಪಿಕೊಂಡಿರುವಂತಹ ಅರಿಶಿನ ಕುಂಕುಮ ಕಲರಿನ ಬಾವುಟದ ಬಗ್ಗೆ ಮುಸ್ತಾಕು ಕೆಡದಾಗಿ ಮಾತಾಡಿದರಲ್ಲ ಆ ಒಮ್ಮ ಕರೆದು ಬುದ್ದಿ ಆದ್ರೆ ಹೇಳ್ಬಿಟ್ಟು ಕ್ಷಮಾಚನೆ ಮಾಡಿದ್ರೆ ಇವತ್ತು ಈ ಪ್ರೊಟೆಸ್ಟ್ ನಾವು ಹೊಂದ್ಕೊಳ್ತಾ ಇರಲಿಲ್ಲ ನಾವು ಕೈ ಬಿಡ್ತಾ ಇದ್ದವು ಕನಿಷ್ಠ ಈಗಲಾದ್ರೂ ಬುದ್ಧಿ ಬಂದಿದೆ ಅಂತ ಸುಮ್ನೆ ಆಗ್ತಾ ಇದ್ದು ಅವಮ್ಮ ಇವತ್ತನು ಕೂಡ ತನ್ನ ನಿಲುವಿಗೆ ಭದ್ರಾಗೆ ಇದ್ದಾರೆ ಅಲ್ಲೆಲ್ಲ ಕಡೆ ಹೋಗ್ಬಿಟ್ಟು ಹಣೆಗೆ ಕುಂಕುಮ ಮಾಡೋದು ಮಡಿಲಿಗೆ ಬಾಗಿನ ಕೊಡುವಂತದ್ದು ನಾಟಕಗಳನ್ನ ಮಾಡ್ತಾ ಇದ್ದಾರೆ ಅದ್ರ ಒಂದು ದಿನಕ್ಕಾದ್ರೂ ಕನ್ನಡಿಗರಿಗೆ ಅವಮಾನ ಆಗಿದೆ ಭುವನೇಶ್ವರಿ ತಾಯಿಗೆ ಅವಮಾನ ಆಗಿದೆ ನನ್ನ ಮಾತಿನಿಂದ ಹಾಗೆ ಕನ್ನಡಿಗರಿಗೆ ನೋವಾಗಿದೆ ಅಂತ ಹೇಳಿ ಒಂದು ಕ್ಷಣಕ್ಕಾದ್ರೂ ಅವರು ಒಂದು ಕ್ಷಮ ಯಾಚನೆಯನ್ನು ಮಾಡಿದ್ರು ಇಷ್ಟಿ ಅವರು ನೀವು ರಕ್ಷಣೆಯನ್ನು ಮಾಡ್ತಾ ಇದೀರಿ ಮತ್ತೆ ಮೊನ್ನೆ ಮದ್ದೂರಿನಲ್ಲಿ ಏನ್ ಘಟನೆ ನಡೀತು ಈದ್ ದಿನ ನೀವು ಮುಸಲ್ಮಾನರು ಶಾಂತಿ ಪ್ರಿಯರು ಅಂತಂದ್ರಿ ಆ ಶಾಂತಿ ಪ್ರಿಯರು ಮಸೀದಿಂದ ಕಲ್ಲೊಡೆದಿದ್ದಾರೆ ಮಸೀದಿ ಲೈಟ್ ಆಫ್ ಮಾಡಿ ಕಲ್ಲು ಹೊಡೆದಿದ್ದಾರೆ ಏನು ನೀವು ಯಾರನ್ನೇ ಎನ್ಕರೇಜ್ ಮಾಡ್ತಿದ್ರಿ ಸರ್ ಕಾನೂನು ಸುವ್ಯವಸ್ಥೆನ ಹಾಳು ಮಾಡುವಂಥವ್ರನ್ನ ಕರ್ನಾಟಕದ ನೆಲಕ್ಕೆ ಭುವನೇಶ್ವರಿ ತಾಯಿಗೆ ಕನ್ನಡ ಬಾವುಟಕ್ಕೆ ಅವಮಾನ ಮಾಡೋರನ್ನ ತಗೊಂಬಂದು ಮಣೆ ಹಾಕಿ ನೀವು ಕೂರಿಸ್ಕೊಳ್ತಿದ್ರಲ್ಲ ನಿಮ್ ಮನೆಯಲ್ಲಿ ನಿಮ್ದು ಯಾವ್ದಾರು ಮದುವೆ ಕಾರ್ಯಕ್ರಮ ಇತ್ತು ಅಂತಂದ್ರೆ ನಿಮ್ ಮಗನ ಮದುವೆ ಆಗಿದ್ರೆ ಕರ್ಕೊಂಡ್ಬಂದು ಬಾನು ಮುಷ್ಠಾಕ್ ಅವರಿಗೆ ನೀವು ಅಲ್ಲಿ ತಾಮೂಲ ಕೊಡಿ ನೀವು ಆದ್ರೆ ಇದು ತಾಯಿ ಚಾಮುಂಡೇಶ್ವರಿ ಆರಾಧನಾ ಕಾರ್ಯಕ್ರಮ ಇದು ಒಂಬತ್ತು ದಿನಗಳು ಕೂಡ ಪೂಜೆ ಪುನಸ್ಕಾರಗಳು ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ನಡೀತವೆ ಅದಕ್ಕೆ ಭುವನೇಶ್ವರಿ ತಾಯಿ ಬಗ್ಗೆ ಅಪದ್ಯ ಭಾವನೆಯನ್ನು ಇಟ್ಕೊಂಡಿರುವಂತ ಬಾನು ಮುಷ್ತಾಕ್ ಅವ್ರನ್ನ ಯಾಕೆ ಸರ್ ಕರೆಸ್ತೀರಿ ಅದಕ್ಕೆ ವಿರೋಧ ಹೋದ್ರೆ ಇಲ್ಲಿ ಅರೆಸ್ಟ್ ಮಾಡಕ್ಕೆ ಬರ್ತೀರಿ ನೀವು ಏನ್ ಸರ್ ನೀವು ಇನ್ನು ಏಳುವರೆ ವರ್ಷ ಆಯ್ತು ನೀವು ಮುಖ್ಯಮಂತ್ರಿ ಆಗಿ ನೀವು ನೆನಪು ಮಾಡ್ಕೊಳ್ಳೋಂಥ ಯಾವ ಕೆಲಸ ನಿಮ್ಮ ನೆನಪು ಏನಂತಂದ್ರೆ ಮೊದಲನೇ ಟರ್ಮಲ್ಲಿ ಸಭೆ ಸಮಾರಂಭದಲ್ಲಿ ನಿದ್ದೆಗೆ ಜಾರತಿದ್ರಿ ಎರಡನೇ ಟರ್ಮ್ ಒಳಗಡೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕಟ್ ಮಾಡೋದು ಅವ್ರ ಇವರಿಂದ ಹೇಳಿಕೆ ಕೊಡಿಸೋಂಥದ್ದು ಹಿಂದೂ ವಿರೋಧಿ ಕೆಲಸವನ್ನು ಮಾಡುವಂಥದ್ದು ಇದನ್ನ ಮಾಡ್ತಾ ಇದೀರಿ ನೀವು ನಿಮ್ಮ ಮೊದಲನೇ ಟರ್ಮಲ್ಲೂ ಕೂಡ ಅಧಿಕಾರಿಗಳಿಗೂ ಕೂಡ ಅಲ್ಲಿ ರಕ್ಷಣೆ ಇರ್ಲಿಲ್ಲ ಇಲ್ಲೇ ಮೈಸೂರಿನಲ್ಲಿ ಡಿ ಸಿ ಶಿಖಾ ಅವ್ರಿಗೆ ನಿಮ್ ಶಿಷ್ಯನ ಕೈಲಿ ಬಯಸಿದ್ರಿ ರಶ್ಮಿ ಮಹೇಶ್ ಅವ್ರ ಮೇಲೆ ದಾಳಿ ಆಯ್ತು ಎಂ ಕೆ ಗಣಪತಿ ಹತ್ಯೆ ಆಯ್ತು ಅನುಮಾನಾಸ್ಪದವಾಗಿ ಡಿ ಕೆ ರವಿ ಅವರು ತೀರ್ಕೊಂಡ್ರು ಡ್ರಾಗರ್ ನಲ್ಲಿ ಚುಚ್ಚಿ ಪಿ ಐ ಜಗದೀಶ್ ಅವ್ರನ್ನ ಸಾಯಿಸಿದ್ರು ಮಲ್ಲಿಕಾರ್ಜುನ್ ಬಂಡೆ ಅವ್ರನ್ನ ಹತ್ಯೆ ಮಾಡಿದ್ರು ಪೊಲೀಸ್ ಕಾನ್ಸ್ಟೇಬಲ್ ದನಗಳಿಗೆ ಶೂಟ್ ಮಾಡಿದ್ರೆ ಅವನ್ನ ಸಸ್ಪೆಂಡ್ ಮಾಡುವಂತ ಕೆಲಸವನ್ನು ಮಾಡಿದ್ರಿ ಈ ಟರ್ಮ್ ಅಲ್ಲಿ ಬಂದ್ರೆ ಯು ಎ ಪಿ ಎ ಕೇಸ್ ಗಳನ್ನು ವಾಪಸ್ ಹುಬ್ಬಳ್ಳಿ ಕೇಸನ್ನು ವಾಪಸ್ ತಗೊಂಡ್ರಿ ಡಿಜೆಹಳ್ಳಿ ಮತ್ತು ಕೆಜೆಹಳ್ಳಿ ಪ್ರಕರಣಗಳನ್ನು ವಾಪಸ್ ತಗೊಳ್ರಿ ಒಫರ್ ನಮ್ಮ ನಮ್ಮ ರೈತರದ್ದು ಹಿಂದೂಗಳ ಭೂಮಿ ಕಬಳಿಸಿದ್ರೆ ಈಗ ಬಾನುಮಸ್ತಾ ಕರೆದಿದ್ರೆ ಏನ್ ಸರ್ ಮಾಡ್ತಾ ಇದ್ರಿ ನೀವು ಏನ್ ಕರ್ನಾಟಕದ ಪಾಲಿಕೆ ನೀವೇನಾದ್ರೂ ನೀವು ಗಜ್ನಿ ಮಹಮದ್ದು ಗೋರಿ ಮೊಹಮ್ಮದ್ ಆಗಿ ಅಂತ ಹೊಟ್ಟಿದ್ರೆ ನೀವು ಇದು ಸ್ಪಷ್ಟವಾಗಿ ಅವರ ನಡೆಯಿಂದ ನಮಗೆ ಗೊತ್ತಾಗ್ತಾ ಇದೆ ಹೋಗಿದ್ರಿ ಸರ್ ಅಲ್ಲಿ ಪರಿಸ್ಥಿತಿ ಮದ್ದೂರಿನಲ್ಲಿ ನೆನ್ನೆ ನಮ್ಮ ಪೊಲೀಸರು ಅಲ್ಲಿ ಬೆಳಗಿನ ಜಾವ ಮೂರು ಗಂಟೆವರೆಗೂ ಕೂಡ ಕಾರ್ಯಪ್ರವೃತ್ತರಾಗಿ ಸುಮಾರು ಇಪ್ಪತ್ತೊಂದು ಜನರ ಅರೆಸ್ಟ್ ಮಾಡಿದ್ದಾರೆ ನಾವು ಅವರಿಗೆ ಸ್ಪೆಸಿಫಿಕ್ ಆಗಿ ಹೇಳಿದಿವಿ ಮಸೀದಿಯ ಕಮಿಟಿ ಇರುತ್ತೆ ಅಲ್ಲಿ ಮುಲ್ಲಾ ಇರ್ತಾನೆ ಒಳಗಡೆ ಕಲ್ಲಿನ ಹೆಂಗ್ ತಗೊಂಡೋದ್ರು ಲಾಂಗ್ನ ಹೆಂಗ್ ತಗೊಂಡೋದ್ರು ಆ ಮುಲ್ಲಾನ್ ಮೇಲೆ ಕೇಸ್ ಹಾಕ್ಬೇಕು ಅವ್ನ ಅರೆಸ್ಟ್ ಮಾಡ್ಬೇಕು ಸಮಿತಿಯವ್ರನ್ನ ಇದಕ್ಕೆ ಹೊಣೆಗಾರರಾಗಿ ಮಾಡಬೇಕು ಎಲ್ಲರನ್ನು ಬಂಧಿಸಬೇಕು ಅಂತ ನಾವು ಕೇಳ್ಕೊಂಡಿದೀವಿ ಇಪ್ಪತ್ತೊಂದು ಜನ ಬಂಧಿಸಿದಾರೆ ಆ ನಂತರ ಅವರು ಎರಡು ಆರ್ ಮಾಡಿದ್ದಾರೆ ಅಲ್ಲಿ ಹೆಸರುಗಳನ್ನ ದಾಖಲು ಮಾಡಿಲ್ಲ ಹಾಗಾಗಿ ಯಾರ್ಯಾರು ಇದನ್ನ ಇದ್ದಾರೆ ಅವ್ರನ್ನೆಲ್ಲ ಸಿಟಿವಿ ಫುಟೇಜ್ ನಲ್ಲಿ ನಾವು ನೋಡ್ಬಿಟ್ಟು ಬಂದು ನಾವು ಕೇಸನ್ನ ದಾಖಲು ಮಾಡ್ತೀವಿ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ಟಿದ್ದಾರೆ ನಾಳೆ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ ಅಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂತ ಆರ್ ಅಶೋಕ್ ಅಣ್ಣ ಅವರು ಬರ್ತಾ ಇದ್ದಾರೆ ಹಾಗೆ ನಮ್ಮ ವಿಜೇಂದ್ರ ಅವರು ಬರ್ತಾ ಇದ್ದಾರೆ ನಮ್ಮ ಜೆಡಿಎಸ್ ನ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ಸ್ಥಳೀಯ ನಾಯಕರುಗಳಲ್ಲಿ ಡಿ ಸಿ ಅವರು ಬರ್ತಾ ಇದ್ದಾರೆ ನಾವು ಅಲ್ಲಿ ಬಂದಾಗ ಏನ್ ಮಾಡಿದಿರಿ ಅಂತ ನಾವು ಕೇಳ್ತೀವಿ ಪೊಲೀಸ್ ಇಲಾಖೆಗೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಒಂದಷ್ಟು ಕಾಲಾವಕಾಶ ಕೊಡಬೇಕು ಅದಕ್ಕೋಸ್ಕರ ನಾಳೆ ಹೋಗಿ ಅವ್ರ ಹತ್ರ ಏನೇನು ಪ್ರೋಗ್ರೆಸ್ ಆಗಿದೆ ಅನ್ನೋದು ನಾವು ಕೇಳ್ಕೊಳ್ತೀವಿ ಆದ್ರೆ ಮುಂದೆ ಈ ತರ ಘಟನೆಗಳು ಸಂಭವಿಸಬಾರ್ದು ಯಾಕೆಂತಂದ್ರೆ ಕಳೆದ ಮೂವರು ಸಿದ್ದರಾಮಯ್ಯವ್ರ ಅಧಿಕಾರಕ್ಕೆ ಬಂದಾದ ನಂತರ ಕೆರಗೋಡು ಪ್ರಕರಣ ಸಂಭವಿಸಿತು ಕಳೆದ ವರ್ಷ ನಾಗಮಂಗಲದಲ್ಲಿ ಕಲ್ಪಿಸಾಡಿದ್ರು ಗಣೇಶನ್ನೇ ಒಂದ್ ರೀತಿ ಅರೆಸ್ಟ್ ಮಾಡಿ ತಗೊಂಡು ಹೋಗಂಗಾಯ್ತು ಇವು ಸರಿ ಮದ್ದೂರ್ನಲ್ಲಾಗಿದೆ ಶಾಂತಿಗೆ ಹೆಸರಾಗಿದ್ದಂತ ಮಂಡ್ಯದಲ್ಲಿ ಇವತ್ತು ಅಶಾಂತಿಯ ವಾತಾವರಣ ಸಿದ್ದರಾಮಯ್ಯವರ ಆಡಳಿತದಲ್ಲಿ ಇವತ್ತು ನೆಲೆಯೂರಿದೆ ಇದು ಇನ್ನೂ ಕೂಡ ಸ್ಪ್ರೆಡ್ ಇದೆ ಇಡೀ ರಾಜ್ಯಕ್ಕೆ ಸ್ಪ್ರೆಡ್ ಆಗ್ತಾ ಇದೆ ಹಾಗಾಗಿಯೇ ನಾಳೆ ನಮ್ಮ ಇಡೀ ನಾಯಕರುಗಳು ಬಂದು ಹಿಂದೂ ಸಮಾಜ ಜೊತೆ ನಾವು ಇದ್ದೀವಿ ಅಂತ ಹೇಳಿ ಅವ್ರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬೋದಕ್ಕೆ ಬರ್ತಾ ಇದ್ದಾರೆ